ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಭಾಗ್ಯ. ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಸೇಫಾಗಿ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ಇವತ್ತಿನ ವಂಡರ್ಫುಲ್ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಸೋಮವಾರ. ಸೊ ನಿನ್ನೆ ನನ್ನ ಬರ್ಡೇ ವಿಡಿಯೋನ ಎಲ್ಲರೂ ನೋಡಿದ್ದೀರಾ. ಸೊ ತುಂಬಾ ಬ್ಲೆಸ್ಸಿಂಗ್ಸನ್ನು ಕೊಟ್ಟಿದ್ದೀರಾ. ಸೊ ಇದಕ್ಕೆ ನಾನು ಏನು ಹೇಳಬೇಕು ಅಂತ ನಂಗೆ ನಿಜ ಗೊತ್ತಾಗ್ತಾ ಇಲ್ಲ. And such a wonderful happy day ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ನಮ್ಮೂರು ಅಂತ ಅಂದ್ಕೊಂಡವ್ರು ಯಾರೂ ವಿಶ್ ಮಾಡಲಿಲ್ಲ. ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ನ ಪ್ರತಿಯೊಬ್ಬರು ಗೈಸ್ ಇನ್ಸ್ಟಾಗ್ರಾಮಲ್ಲಿ, ಫೇಸ್ಬುಕ್ಕಲ್ಲಿ, ಯೂಟ್ಯೂಬಲ್ಲಿ ಎಲ್ಲ ಕಡೆನೂ ವಿಶ್ ಮಾಡಿದ್ದೀರಾ. ಸೊ ನನಗೆ ಯಾರೂ ಇಲ್ಲ ಅನ್ನೋ ಕೊರಗು ನಿಜವಾಗ್ಲೂ ಇಲ್ಲ. Because ನೀವೆಲ್ಲರೂ ನನ್ನ ಫ್ಯಾಮಿಲಿ ಅಂತ ಹೇಳಿ ನಾನು ಯಾವತ್ತೋ ಭಾವಿಸಿದ್ದೀನಿ. ಆ್ಯಂಡ್ ಬಾಗಿಣ ವಿಚಾರವಾಗಿ ಮತ್ತೊಂದಷ್ಟು ಬಾಗಿಣಗಳನ್ನು ಕೊಡುವಂತಹ ಪ್ರಯತ್ನದಲ್ಲಿದ್ದೀನಿ. ಸೊ ಅದರ ಮುಂಬರೋ ಅಪ್ಡೇಟ್ಗಳನ್ನು ಕೊಡ್ತೀನಿ. ಸೊ ಒಬ್ಬರು ಹೆಣ್ಮಗಳ ಮುಖದಲ್ಲಿ ಅಷ್ಟು ಖುಷಿ ಕಾಣಬೇಕಾದ್ರೆ ಭಗವಂತ ನನಗೆ ಬಾಗಿಣ ತಗೊಳ್ಳೋ ಭಾಗ್ಯ ಕೊಡದೇ ಇರ್ಬೋದು, ಆದರೆ ಅದೇ ಭಗವಂತ ನನಗೆ ಬಾಗಿನ ಕೊಡೋ ಶಕ್ತಿ ಕೊಟ್ಟಿದ್ದಾನೆ. ಅದಕ್ಕೆ ನಾನು ರಾಯರಿಗೆ ಧನ್ಯವಾದ ಹೇಳ್ತೀನಿ. ಸೊ ಇದ್ರ ಬಗ್ಗೆ ಆದಷ್ಟು ಬೇಗ ಅಪ್ಡೇಟನ್ನು ಕೊಡ್ತೀನಿ. ಆದರೆ ನೆಕ್ಸ್ಟ್ ಮಂತ್ ಡಿಸೆಂಬರ್ ಆ ಟೈಮಲ್ಲಿ ನ್ಯೂ ಇಯರ್ಗೆ ಡೆಫಿನೆಟ್ಲಿ ತಲುಪಿಸುವಂತಹ ಕೆಲಸ, ಅದಕ್ಕೇನು ಮಾಡಬೇಕು ಏನು ಅನ್ನೋದನ್ನು ಆದಷ್ಟು ಶೀಘ್ರದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಆ್ಯಂಡ್ ಇವತ್ತು ಸೋಮವಾರ, ನಿನ್ನೆ ಬರ್ಡೇ ಮುಗಿದೋಯ್ತು, ಒಂದೇ ದಿನ ಆಗೋಯ್ತು ಬರ್ಡೇ. ಸೊ ಇವತ್ತು next day such a happy day ಅನ್ನೋದಕ್ಕಿಂತ ಸಚ್ ಎ ಟಯರ್ಡ್ ಡೇ ಅಂತ ಹೇಳಬೇಕು. Because ಇವತ್ತು ಪೂಜೆ ಇಲ್ಲ, ಏನೂ ಇಲ್ಲ. ಸೊ ನಿನ್ನೆನೇ ನಾನ್ ವೆಜ್ ತಿಂದುಬಿಟ್ವಿ. ಸೊ ಇವತ್ತು ಏನಂತೀವಿ, ಕಾರ್ತಿಕ ಮಾಸದ್ದು ಪೂಜೆ ಮಾಡೋ ಹಾಗಿಲ್ಲ. ಸೊ ಹಾಗಾಗಿ ಸರಿ ಓಕೆ ಅಂತ ಹೇಳಿ ಇವತ್ತೂ ಎಗ್ಗನ್ನು ಆಲ್ರೆಡಿ ತಿಂದ್ಬಿಟ್ಟೆ. ಸೊ ಪರ್ಯಂತನಿಗೂ ಬಂದು ಅವ್ನು ಬಂದಮೇಲೆ ಅವನಿಗೂ ಎಗ್ ದೋಸೆ ಹಾಕ್ಕೊಡ್ಬೇಕು. ಆ್ಯಂಡ್ ಇವತ್ತಿನ ಡೇ ಹೇಗೆಲ್ಲ ಇತ್ತು ಅನ್ನೋದನ್ನು ಒಂದು ಸ್ಮಾಲ್ ವಿಡಿಯೋ ಬೈಟಾಗಿ ಶೇರ್ ಮಾಡ್ತೀನಿ. ಆ್ಯಂಡ್ ಒಂದೊಳ್ಳೆ ನನಗೆ ಕೆಲವೊಂದು ವಿಚಾರಗಳನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೇಬೇಕು ಅನ್ನೋ ಒಂದಷ್ಟು ಮಾಹಿತಿಯನ್ನು ಹಂಚ್ಕೊಂಡಿದ್ದೀನಿ. ಆ್ಯಂಡ್ ಪ್ರತಿಯೊಬ್ಬರ ಹೆಣ್ಮಕ್ಳ ಜೀವನದಲ್ಲಿ ಮೇ ಬಿ ಈ ಥರ ಒಂದು ಫೇಸ್ ಬಂದೇ ಬಂದಿರುತ್ತೆ ಅಂತ ಅನ್ಕೋತೀನಿ, ಗೊತ್ತಿಲ್ಲ. ಬಟ್ ಯಾರೆಲ್ಲ ಜೀವನದಲ್ಲಿ ಆ ಥರ ಒಂದು ಫೇಸ್ ಬಂದಿದೆ ಅನ್ನೋದನ್ನು ನೀವು ನನಗೆ ಕಮೆಂಟ್ ಮಾಡಬೇಕು. ಅದು ಯಾವ ಥರ ಫೇಸು, ಯಾವ ಒಂದು ಸಮಯ ಅನ್ನೋದನ್ನು ನಾನು ಈಗ ವಿಡಿಯೋ ನೋಡ್ತಾ ನೋಡ್ತಾ ಹೋಗಿ ನಾನು ಎಕ್ಸ್ಪ್ಲೇನ್ ಮಾಡ್ತಾ ವಾಯ್ಸ್ ಓವರನ್ನು ಕೊಡ್ತಾ ಹೋಗ್ತೀನಿ. Because ಇವತ್ತು ಸೋಮವಾರ, ನೀವು ನಂಬೋದಿಲ್ಲ, ನಾನು ಈಗ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಸಾಯಂಕಾಲ ಪರ್ಯಂತ ಇನ್ನೇನು ಟೆನ್ ಮಿನಿಟ್ಸಲ್ಲಿ ಮನೆಗೆ ರೀಚ್ ಆಗ್ತಾನೆ ಅನ್ನೋವಾಗ ಈಗ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಕೇಳ್ಬೋದು ನೀವು, ಅಕ್ಕ ಬೆಳಗ್ಗಿಂದ ಏನು ಮಾಡ್ತಾ ಇದ್ರಿ ಅಂತ. ಬೆಳಗ್ಗಿಂದ ಜಸ್ಟ್ ರೆಸ್ಟಲ್ಲೇ ಇದ್ದೀನಿ ಗೈಸ್.
ಲೈಕ್ ನಮ್ಮಂಥ ಹೆಣ್ಮಕ್ಳಿಗೆ ಜಸ್ಟ್ ರೆಸ್ಟ್ ಸಿಗೋದಂತಂದರೆ ತ್ರೀ ಡೇಸ್. ಆ ತ್ರೀ ಡೇಸು ಆರಾಮ್ಸೆ ದಿಲ್ದಾರಾಗಿ ರೆಸ್ಟ್ ಮಾಡೋದೆ. ಬಟ್ ಬ್ರೇಕ್ಫಾಸ್ಟ್ ಅದೆಲ್ಲ ಮಾಡಬೇಕು. ಆ್ಯಂಡ್ ಬೇರೆ ಥರ ರೆಸ್ಟು ಅನ್ನೋದಕ್ಕಿಂತ ಆಂಟಿ ಬಂದು ಎಲ್ಲ ಮಾಡಿಕೊಡ್ತಾರೆ. ಬಟ್ ಸ್ಟಿಲ್ ಸುಮ್ಮನೆ ಮಲ್ಕೊಳ್ಳೋದು, ಸ್ವಲ್ಪ ಮೀ ಟೈಮ್ ಅಂತ ತಗೊಳ್ಳೋದು. ಸೊ ನಮ್ಮ ಯಜಮಾನ್ರು ಪಾಪ ಇವತ್ತು ಮಂಡೇ ಅಲ್ವಾ, ಬೇಗನೆ ಹೊರಟ್ರು. ಆ್ಯಂಡ್ ನನಗೊಂದು ವಿಚಾರ ಏನಪ್ಪ ಗೊತ್ತಾಯಿತು ಅಂತಂದರೆ, ನಮ್ಮ ಯಜಮಾನ್ರವ್ರು ಆಫೀಸಲ್ಲಿ ಆಲ್ಮೋಸ್ಟ್ ಎಲ್ಲರೂ ವಿಡಿಯೋ ನೋಡ್ತಾರಂತೆ. ಆಮೇಲೆ ಅವರೆಲ್ಲ ಕೇಳ್ತಾ ಇದ್ರಂತೆ, ನಿಮ್ಮ ಮಿಸ್ಸಸ್ ಎಷ್ಟು ಚಂದ ಮಾತಾಡ್ತಾರೆ ಅಂತ ಹೇಳಿ ತುಂಬ ಜನ ಕಾಂಪ್ಲಿಮೆಂಟ್ ಕೊಟ್ರಂತೆ. ನಿಜವಾಗ್ಲೂ ನಂಗೆ ಎಷ್ಟು ಖುಷಿ ಆಗ್ತದೆ ಗೊತ್ತಾ? ಲೈಕ್ ನಮ್ಮ ಯಜಮಾನ್ರಿಗೆ ಒಂದು ಏನಂತೀವಿ, ಮರ್ಯಾದೆ ಕಳೆಯುವಂತಹ ಕೆಲಸ ಮಾಡದೆ ಅವ್ರಿಗಿನ್ನೂ ಮರ್ಯಾದೆ ಹೆಚ್ಚು ಮಾಡ್ತಾ ಇದ್ದೀನಿ. ಅದು ನಂಗೆ ತುಂಬಾ ಖುಷಿ ಇದೆ. ಆಮೇಲೆ ಯಾರೆಲ್ಲ ನಮ್ಮನ್ನ ನೋಡ್ಕೊಂಡು ತುಂಬ ಒಂದು ರೀತಿ ಚುಚ್ಚಿ ಮಾತಾಡೋ ಥರ ಮಾತಾಡಿದ್ರು ಗೈಸ್, ಅದನ್ನೇ ಇವಾಗ ನಾನು ಶೇರ್ ಮಾಡ್ತೀನಿ. ಆ ಥರ ಚುಚ್ಚಿ ಮಾತಾಡಿದವ್ರಿಗೆ ಇವತ್ತು ಅವರೇ ನನ್ನ ವಿಡಿಯೋನ ಕದ್ದು ಮುಚ್ಚಿ ನೋಡ್ತಾರೆ. ನನಗೆ ಇದು ಹೆಂಗೆ ಗೊತ್ತಾಯಿತು ಏನು ಎಲ್ಲವನ್ನ ಈಗ ತಿಳಿಸ್ಕೊಡ್ತೀನಿ. ಸೊ ಇದನ್ನೆಲ್ಲ ಕೇಳಿಸ್ಕೋಬೇಕಂದ್ರೆ ಏನು ಮಾಡ್ಬೇಕು ನೀವು? ಫಸ್ಟಿಗೆ ವಿಡಿಯೋಗೊಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಆಮೇಲೆ ಇದನ್ನೆಲ್ಲ ಕೇಳಾದ್ಮೇಲೆ ನಿಮ್ಮ ಜೀವನದಲ್ಲೂ ಈ ಥರ ಒಂದು ಘಟನೆ ನಡೆದಿದೆಯಾ ಅಂದರೆ ಎಲ್ರಿಗೂ ಸೇಮ್ ಅಂತ ಹೇಳೋಕ್ಕಾಗೋದಿಲ್ಲ, ಬಟ್ ಯಾವುದೋ ಒಂದು ಕಾಮನ್ ಆಗಿರುತ್ತೆ. ಸೊ ಆ ಥರ ಒಂದು ವಿಚಾರವನ್ನು ಹಂಚ್ಕೋತೀನಿ. ಸೊ ದಯವಿಟ್ಟು ನಿನ್ನೆ ಒಬ್ಬರು ನನಗೆ ಒಂದು ಮೂರು ಜನ ಜನನೇ ಅನ್ಕೋತೀವಿ, ಇವಾಗಿಂತ ಅಲ್ಲ ಮುಂಚೆಯಿಂದನೂ ನನ್ನ ವೀಡಿಯೋಸನ್ನು ನೋಡೋರು, ಭಾಗ್ಯ ನಿಮ್ಮ ವೀಡಿಯೋಸ್ ಎಲ್ಲಿ ನೀವು ಸ್ಟಾಪ್ ಮಾಡಿಬಿಟ್ಟಿದ್ದೀರಾ ಅಂತ ಅಂದ್ಕೊಂಡಿದ್ವಿ ಅಂತ ಹೇಳಿ ತುಂಬ ಜನ ಕಮೆಂಟ್ ಮಾಡಿದರು. ನಮ್ಮ ಕೋಕಿಲ್ ಅವರಾಗಿರ್ಬೋದು, ಆಮೇಲೆ ಪವಿತ್ರ ಅವರಾಗಿರಬಹುದು, ಆ್ಯಂಡ್ ಸೌಮ್ಯ ಅವರಾಗಿರಬಹುದು, ಇವರೆಲ್ಲರೂ ನನ್ನ ಮೊದಲಿಂದನೂ ತುಂಬ ಪ್ರೀತಿ ಕೊಟ್ಟಿದ್ದಾರೆ. ಸೊ ಅವ್ರು ಹೇಳ್ತಾ ಇದ್ರು, ಮೇ ಬಿ ನಾನು ಅದಕ್ಕೆ ಹೇಳೋದು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ, ಸೊ that ನಾನು ಹಾಕುವಂತಹ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಆದಷ್ಟು ಬೇಗ ಬರುತ್ತೆ, ನೀವು ಆರಾಮ್ಸೆ ನೋಡ್ಬೋದು, ಯಾವ ವಿಡಿಯೋನೂ ಮಿಸ್ ಆಗೋದಿಲ್ಲ ಅಂತ ಹೇಳಿ. ಬಟ್ ಕೆಲವೊಬ್ರಿಗೆ ಅದು ಅರ್ಥ ಆಗೋದಿಲ್ಲ. ಬಟ್ ಬೈ ಚಾನ್ಸ್ ಈಗ ನೀವು ಸಬ್ಸ್ಕ್ರೈಬ್ ಆಗಿದ್ರು ನಿಮ್ಮ ಮಕ್ಕಳು ಅಥವಾ ಯಾರೋ ಫೋನ್ ತೊಗೊಂಡಾಗ ಬೈ ಮಿಸ್ ಆಗಿ ಅನ್ಸಬ್ಸ್ಕ್ರೈಬರ್ ಅನ್ಸಬ್ಸ್ಕ್ರೈಬ್ ಆಗಿದ್ರೂ ಅದು ನೋಟಿಫಿಕೇಷನ್ ಬರೋದಿಲ್ಲ. ಸೊ ಆದಷ್ಟು ನಮ್ಮ ಕುಟುಂಬ ಅಂತ ಹೇಳಿ ನೀವು ಡೈರೆಕ್ಟ್ ಯೂಟ್ಯೂಬಲ್ಲೇ ಸರ್ಚ್ ಮಾಡಿದ್ರೂ ನಮ್ಮ ಪೇಜ್ ನಿಮಗೆ ಕಾಣಿಸುತ್ತೆ. ಸೊ ಸಾಕು, ಈಗ ವಿಡಿಯೋ ಶುರು ಮಾಡೋಣ. ಸೊ ದಯವಿಟ್ಟು ಗೈಸ್, ಯಾರಾದರೂ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ಇವತ್ತಿನ ವಿಡಿಯೋದಲ್ಲಿ ಕಮೆಂಟ್ ಮಾಡಬೇಕು, ಓಕೆನಾ? So let start the video. ಇನ್ನು ಇವತ್ತಿನ ಟಿಫನ್ಗೆ ಅಂತ ಹೇಳಿ ನನ್ನ ಮಗನಿಗೆ ಫೇವ್ರೆಟ್ ಮಿನಿ ಇಡ್ಲಿ. ಸೊ ನನಗೂ ಇದು ಇಷ್ಟನೇ. ನಮ್ಮನೇಲಂತೂ ನಮ್ಮ ಯಜಮಾನ್ರು ಮತ್ತು ನನ್ನ ಮಗ ಇಬ್ಬರೂ ಕಿತ್ತಾಡ್ತಾರೆ ಈ ಇಡ್ಲಿಗೆ. ಆ್ಯಕ್ಚುಲಿ ಇದು ಪ್ಲೇಟ್ ಬಂದಿರೋದು ಒಂದೇ. ಸೊ ನಾನೇನು ಮಾಡ್ತೀನಿ ಅಂತಂದರೆ ಟೂ ಟೈಮ್ಸ್ ಅನ್ನೋ ಥರ ಮಾಡ್ಕೋತೀನಿ. ಸೊ ಒಂದು ಪ್ಲೇಟ್ ಒಬ್ರಿಗೆ, ಇನ್ನೊಂದು ಪ್ಲೇಟ್ ಇನ್ನೊಬ್ರಿಗೆ ಅಂತ. ನನ್ನ ಮಗ ಆದರೆ ನಂಗೆ ಇವಾಗ ತಿನ್ನೋಕ್ಕೂ ಇದೇ ಬೇಕು, ನಂಗೆ ಬಾಕ್ಸ್ಗೂ ಇದೇ ಬೇಕು ಅಂತ. ನೋಡಿ ಈ ಥರ ಇರುತ್ತೆ ಪುಟಾಣಿ ಇಡ್ಲಿ, ಕಟ್ ಮಾಡೋ ಹಾಗೆ ಇಲ್ಲ, ಒಂದು ಫುಲ್ ಇಡ್ಲಿನ ಸಾಂಬಾರಲ್ಲಿ ಡಿಪ್ ಮಾಡಿ ಹಾಗೇ ತಿನ್ಬೋದು. ಸೋ ಕ್ಯೂಟ್ ಗೊತ್ತಾ. ಬಟ್ ಇದು ಮಾಡೋದಿದೆಯಲ್ಲ ಒಂಥರ ದೊಡ್ಡ ಟಾಸ್ಕೇನೆ, ಬಟ್ ಸ್ಟಿಲ್ ಹ್ಯಾಪಿ ನಮಗೆ. ಮಕ್ಕಳು ಖಾಲಿ ಮಾಡ್ಕೊಬರ್ತಾರಾ ಅದು ಖುಷಿ. ಸೊ ನನಗೆ ಇವಾಗ ದೊಡ್ಡ ಟಾಸ್ಕ್ ಏನಪ್ಪ ಅಂತಂದರೆ ನಮ್ಮ ಯಜಮಾನ್ರಿಗೂ ಇವಾಗ ಇದನ್ನು ಮಾಡಿಕೊಡ್ಬೇಕು, ಯಾಕಂದರೆ ಅವ್ರಿಗೂ ಈ ಥರ ಮಿನಿ ಇಡ್ಲೀಸ್ ಅಂದರೆ ಇಷ್ಟ. ಸೊ ನಾನು ಅದೇ ಅನ್ಕೋತಾ ಇದ್ದೆ, ಮಿನಿ ಇಡ್ಲಿದು ಇನ್ನೊಂದು ಥರದ್ದು ಅಂದರೆ ಫುಲ್ ಮಿನಿ ಇಡ್ಲಿನೇ ಬರೋ ಥರ ತೊಗೊಬಿಡೋಣಪ್ಪ ಸುಮ್ಮನೆ ಇವ್ರ ಹತ್ರ ಇಡ್ಲಿ ಮಾಡೋದು ನನ್ನ ಅಪರೂಪನೇ, ಓಕೆನಾ. ಯಾಕಂದರೆ ಇಡ್ಲಿ ಪಾತ್ರೆ ಎಲ್ಲ ಜಾಸ್ತಿ ಬೀಳುತ್ತೆ. ಸೊ ಇವಾಗ ಒಂದು ಸ್ವಾರ್ಥ ಅಂತಲೇ ಹೇಳ್ಬಹುದು. ಸೊ ಹೇಗಿದ್ರು ಆಂಟಿ ಇದ್ದಾರಲ್ಲ ತೊಳ್ಕೊಡ್ತಾರೆ ಅಂತ ಹೇಳಿ ಈಗ ಇಡ್ಲಿಗಳನ್ನು ಮಾಡೋದು ಶುರು ಮಾಡಿದ್ದೀನಿ. ಹಾಗಂತ ಅವ್ರಿಗೆ ಬರ್ಡನ್ ಕೊಡಬೇಕು ಅಂತಲ್ಲ, ಲೈಕ್ ಮನೇಲೇ ಮಾಡ್ಕೊಂಡು ತಿನ್ನೋದು ಒಳ್ಳೇದಲ್ವಾ. ಸೊ ಅದಕ್ಕೋಸ್ಕರ ಆಮೇಲೆ ಅದಕ್ಕೂ ಬ್ಯಾಡ್ ಕಮೆಂಟ್ಗಳನ್ನು ಮಾಡಬೇಡಿ. ಸೊ ನನ್ನ ಅನಿಸಿಕೆನ ನನ್ನ ಲೈಫಲ್ಲಿ ನಡೀತಾ ಇರೋದನ್ನು ನಾನು ಶೇರ್ ಮಾಡ್ತಾ ಇದ್ದೀನಿ. ಸೊ ಇದು ನಿಮಗೆ ಬೇರೆ ಥರ ಅನಿಸಿದರೆ I can't do anything. So ಅವರವರ ದೃಷ್ಟಿಕೋನ ಅವರವರಿಗೆ. ಸೊ ಈಗ ಲಂಚ್ ಪ್ಯಾಕ್ ಮಾಡಿ ಆಯಿತು. ಸ್ನ್ಯಾಕ್ಸ್ಗೆ ಅಂತ ಹೇಳಿ ಸೌತೆಕಾಯಿನ ಕಟ್ ಮಾಡಿ ಹಾಕಿದ್ದೀನಿ. ಸೊ ಸೌತೆಕಾಯಿ ಈ ಥರ ಫ್ರೂಟ್ಸು ಆ ಥರ ಆದರೆ ನನ್ನ ಮಗ ಖಾಲಿ ಮಾಡ್ಕೊ ಬರ್ತಾನೆ. ಅದೇ ಈ ಕೇಕ್ ಬನ್ನಾಗಲಿ ಕೇಕ್ ಆ ಥರದ್ದೆಲ್ಲ ಹಾಕಿದ್ರೆ ಅವನು ಅವ್ರ ಫ್ರೆಂಡ್ಸಿಗೆ ಕೊಟ್ಬಿಡ್ತಾನೆ, ತಿನ್ನೋದೇ ಇಲ್ಲ. ಮನೇಲಿ ಆಲ್ಮೋಸ್ಟು ಸ್ವಲ್ಪ ಕೇಕ್ ಇತ್ತು, ನಾನು ಅಂದ್ಕೊಂಡೆ ಕೊಟ್ಟು ಕಳ್ಸೋಣ ಅಂತ ಹೇಳಿ. ಅದಾದಮೇಲೆ ನೆನಪಾಯಿತು, ಇವನು ಕೇಕ್ ತಿನ್ನಲ್ವಲ್ಲ, ಮನೆಗೆ ಬರಲಿ ಬೇಕಂದರೆ ಮಾಡಿಕೊಡೋಣ, ಕೇಕ್ ಹಾಕ್ಕೊಡೋಣ ಜ್ಯೂಸ್ ಜೊತೆಗೆ ಅಂತ ಹೇಳಿ ಕೇಕನ್ನು ಕೊಟ್ಟು ಕಳಿಸ್ಲಿಲ್ಲ. ಜಸ್ಟ್ ಲಂಚ್ ಬಾಕ್ಸ್ಗೆ ಮಿನಿ ಇಡ್ಲೀಸ್ ಆ್ಯಂಡ್ ಸಾಂಬಾರು ಜೊತೆಗೆ ಸ್ನ್ಯಾಕ್ಸ್ಗೆ ಸೌತೆಕಾಯಿ ಹಾಕಿ ಈಗ ಲಂಚನ್ನು ಪ್ಯಾಕ್ ಮಾಡ್ತಾಯಿದ್ದೀನಿ. ನೋಡ್ಬೋದು ನೀವಿಲ್ಲಿ, ಇದು ಲೈಕ್ ಹಳೇದು ಬ್ಯಾಗ್ ಏನಿತ್ತಲ್ಲ ಒಂದು, ಅದು ಫುಲ್ಲು ಒಂದು ರೀತಿ ಕೆಳಗಡೆ ಬೇಸಿರುತ್ತಲ್ಲ ಗೈಸ್, ಅದು ಕುತ್ಕೋತಾನೆ ಇರಲಿಲ್ಲ. ಅದನ್ನು ನಾವು ಯು ಕೆ ಜಿಗೆ ತೊಗೊಂಡು ಬಂದಿದ್ದಿದ್ದು. ಸೊ ಈಗ ಫಸ್ಟ್ ಸ್ಟ್ಯಾಂಡರ್ಡ್ ಅಲ್ವಾ, ಸೊ ಆಲ್ಮೋಸ್ಟ್ ಒಂದೂವರೆ ವರ್ಷ ಬಂದಿದೆ. ಬಟ್ ಅದು ಇವಾಗ ಸ್ವಲ್ಪ ಸೊಂಟ ಎಲ್ಲ ಮುರಿದೋಗಿದೆ. ಸೊ ಹಾಗಾಗಿ ಅದನ್ನು ಇರ ಇರಲಿ ಎಮರ್ಜೆನ್ಸಿಗೆ ಅಂತ ಹೇಳಿ ಇವಾಗ ಅದನ್ನು ತೆಗೆದಿಟ್ಟು ಇಲ್ಲಿ ಹೊಸದನ್ನು ಕೊಟ್ಟು ಕಳಿಸ್ತಾ ಇದ್ದೀನಿ. ಆ್ಯಂಡ್ ನನಗೆ ಬೆಳಗ್ಗೆ ಹೊತ್ತು ಹೆಂಗಿರುತ್ತೆ ಅಂತಂದರೆ ಗೈಸ್, ಬಿಸಿನೀರು ಕಾಲ ಮೇಲೂ ಸುರ್ಕೊಬಿಟ್ರೆ ಬೈ ಚಾನ್ಸ್ ಹೆಂಗಿರುತ್ತೆ, ಗಡಿಬಿಡಿ ಗಡಿಬಿಡಿ ಅದೇ ಥರನೇ. ಈಗ ನನ್ನ ಮಗನಿಗೆ ಸ್ಕೂಲ್ ಟೈಮಿಂಗ್ಸ್ ಅಂದರೆ ಲೈಕ್ ಪಿಕಪ್ ಟೈಮಿಂಗ್ಸ್ ಬಂದು ಚೇಂಜ್ ಇದೆ. ಸೊ ಮೊದಲೆಲ್ಲ ಸೆವೆನ್ ಫೈವ್ಗೆ ಹೋಗ್ತಾ ಇದ್ದ U K G L K ಜಿಲೆಲ್ಲ. ಅದಾದಮೇಲೆ ನಾವು ಅವರ ಸ್ಕೂಲ್ ಪ್ರಿನ್ಸಿಪಲ್ ಹತ್ರ ಮಾತಾಡಿ ರಿಕ್ವೆಸ್ಟ್ ಮಾಡಿದ್ದಕ್ಕೆ ಸೊ ನಮಗೆ ಒಂದು ಸ್ ಒಂದು ಸ್ಪೆಷಲ್ ಅಂತಲೇ ಹೇಳ್ಬೋದು ಗೈಸ್. ಸೊ ಲೈಕ್ ಈಗ ಅವನು ಸ್ಕೂಲ್ಗೆ ಹೋಗೋ ಟೈಮು ಸೆವೆನ್ ಫಿಫ್ಟಿ ಆರ್ ಹತ್ತತ್ರ ಏಯ್ಟ್ ಓ ಕ್ಲಾಕ್ ಆಗಿಬಿಡುತ್ತೆ ಒಂದೊಂದು ಟೈಮು. ಸೊ ಖುಷಿ ಆಗುತ್ತೆ ಗೊತ್ತಾ ಅವ, ಯಾಕಂದರೆ ಅವನು ಸೆವೆನ್ ಫೈವ್ಗೆ ಹೋಗ್ಬೇಕಂದ್ರೆ ಸಿಕ್ಸ್ ಓ ಕ್ಲಾಕ್ ವೇಕಪ್ ಆಗಬೇಕು, ಸ್ನಾನ ಇವೆಲ್ಲ ತುಂಬ ಕಷ್ಟ ಆಗ್ತಾಯಿತ್ತು. ಸೊ ಅಂತ ಅಂತೀವಲ್ಲ, ನಮಗೆ ಯಾರು ನಮ್ಮ ಪರವಾಗಿಲ್ಲದೆ ಇದ್ರೂ ರಾಯರಿರ್ತಾರೆ. ಸೊ ನಮ್ಮನ್ನು ಕೈ ಹಿಡ್ದು ಹೇಗೆ ಕರ್ಕೊಂಡು ಹೋಗಬೇಕು ಅಂತ ಆ ನನ್ನಪ್ಪ ರಾಯರಿಗೆ ಗೊತ್ತು. ಆ್ಯಂಡ್ ಈ ವಿಚಾರನ ಇಲ್ಲಿಗೆ ಬಿಡ್ತೀನಿ. ಸೊ ರಾಯರ ಬಗ್ಗೆ ಹೇಳ್ತಾ ಇದ್ದೀನಿ. ಹಾಗೆಯೇ ನಮ್ಮ ಜೀವನದಲ್ಲಿ ಈ ರೀತಿಯಾದಂತಹ ಫೇಸ್ ಬರುತ್ತೆ ಅಂತ ನಾವು ಯಾವತ್ತೂ ಅಂದ್ಕೊಂಡಿರಲಿಲ್ಲ. ಅದು ಬಂದು ಹೋಗಿರೋ ವಿಚಾರವನ್ನು ಈಗ ನಾನು ಶೇರ್ ಮಾಡ್ತಾ ಇದ್ದೀನಿ. ಆಮೇಲೆ ನೀವು ಅನ್ಕೋಬೋದು, ಏನಕ್ಕ ಫ್ಯಾಮಿಲಿ ವಿಚಾರನ ಇಲ್ಲಿ ಬಂದು ಶೇರ್ ಮಾಡ್ತೀರಾ? ಗೈಸ್, ನೀವು ನಂಬೋದಿಲ್ಲ, ಎಷ್ಟೋ ವಿಚಾರಗಳನ್ನು ನಾನು ವಿಡಿಯೋ ಮುಖಾಂತರ ಹಾಕಿದ್ದೀನಲ್ವಾ, ಅದಕ್ಕೆ ಆ ಒಂದು ವಿಡಿಯೋ ನೋಡಿ ಯಾರ ತಪ್ಪು ಮಾಡಿದ್ರು ನಮ್ಮ ಫ್ಯಾಮಿಲಿಲಿ, ಸೊ ಅವ್ರಿಗದು ಮನದಟ್ಟು ಆಗಿ ವಾಪಸ್ಸೀಗ ಎಷ್ಟು ರೆಸ್ಪೆಕ್ಟ್ಫುಲ್ಲಾಗಿ ನನ್ನನ್ನು ಮಾತಾಡಿಸ್ತಾರೆ ಅಂತ ಅಂದರೆ because of video. ಅರ್ಥ ಆಗ್ತಾ ಇದೆಯಾ? ನಾನು ಅವತ್ತು ಹೇಳಿದ್ದೆ, ಡೈರೆಕ್ಟಾಗಿ ಹೋಗಿ ಹೇಳೋದು ಎರಡು ನಿಮಿಷದ ಕೆಲಸ, ಆದರೆ ಸಂಬಂಧಗಳು ಉಳಿಸ್ಕೊಳ್ಳೋದಿದೆಯಲ್ಲ ಅದು ತುಂಬ ಕಷ್ಟ ಅಂತ ಹೇಳಿ. ಸೊ ಇವತ್ತು ಅದೇ ಒಂದು ಮೂಮೆಂಟನ್ನು ಶೇರ್ ಮಾಡ್ತೀನಿ. ಸೊ ಲಾಸ್ಟ್ ಟೈಮು ನಾನು ಸ್ಯಾರೀಸ್ ಶಾಪಿಂಗ್ ಅಂತ ಹೋಗಿದ್ದೆ, ಓಕೆನಾ. ಆ್ಯಕ್ಚುಲಿ ನಾವು ಸ್ಯಾರಿಯನ್ನು ಶಾಪ್ ಮಾಡಿದ್ದೆ ಬೇರೆ ವಿಚಾರಕ್ಕೋಸ್ಕರ, ಆದರೆ ಅದು ಸ್ವಲ್ಪ ಡಿಲೇ ಆಗೋ ಥರ ಇದೆ. ಸೊ ಅದಕ್ಕೇ ಇನ್ನೂ ಮೋಸ್ಟ್ ಒಂದು ತ್ರೀ ಟು ಫೋರ್ ಮಂತ್ಸ್ ಆಗ್ಬೋದು. ಸೊ ಅದೊಂದು ಸ್ವಲ್ಪ ಮನ್ಸಿಗೆ ಬೇಜಾರಿದೆ ಅಂತ ಹೇಳಿ ನಾನು ವಿಡಿಯೋ ಹಾಕಿ ಅಪ್ಲೋಡ್ ಮಾಡಿದ್ದೆ. ಸೊ ನಮ್ಮ ಫ್ಯಾಮಿಲಿಲಿ ಯಾರು ವಿಡಿಯೋ ನೋಡ್ತಾರೋ ಅವರು ನನಗೆ ಲೈಕ್ ಸಿಕ್ಕಿದ್ರು ಎಲ್ಲೋ ಆಚೆ ಹೋಗಿದ್ದಾಗ. ಅವ್ರು ಕೇಳ್ತಾಯಿದ್ರು, ಏನಮ್ಮ ಮದುವೆಗೆಲ್ಲ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡ ಅಂತ. ನಾನು ಕೇಳಿದೆ, ಮದುವೆಗೆ ಶಾಪಿಂಗಾ, ಇಲ್ವಲ್ಲ ಅಂತ. ಅಲ್ಲ, ವಿಡಿಯೋ ಮಾಡಿದ್ದೆ ಶಾಪಿಂಗ್ ಅಂತ. ಅವ್ರು ಏನು ಗೊತ್ತಾ, ತಮ್ಮನೇಲೂ ಟೈಟಲ್ ನೋಡ್ತಾರೆ, ಫುಲ್ ವಿಡಿಯೋ ನೋಡೋಷ್ಟು ಪೇಷನ್ಸ್ ಇರುತ್ತೋ ಇಲ್ಲ ಗೊತ್ತಿಲ್ಲ, ಹಂಗಂತ ಬಂದು ಕೇಳಿದ್ರು. ನಾ ಹೇಳಿದ್ನಾ, ಇಲ್ವಲ್ಲ, ನಾನು ಅದಕ್ಕೆಲ್ಲ ತೊಗೊಂಡಿರೋದು, ನಾವೇನೋ ಬೇರೆ ಇದಕ್ಕೆ ತೊಗೊಂಡಿರೋದು ಸ್ಯಾರೀಸ್ ಎಲ್ಲನೂ ಅಂತ ಹೇಳಿದೆ. ಆವಾಗ ಅವರು ಹೇಳ್ತಾಯಿದ್ರು, ನೀವು ಸುದರ್ಶನ್ಗೆ ಹೋಗಿದ್ರಲ್ವಾ, ಎಷ್ಟು ಕಲೆಕ್ಷನ್ ಎಲ್ಲ ಹೆಂಗಿದೆ, ಸೀರೆಗೆ ಎಷ್ಟು ದುಡ್ಡು ಕೊಟ್ಟೆ, ಹೀಗೆಲ್ಲ ಕೇಳೋಕ್ಕೆ ಶುರು ಮಾಡಿದ್ರು. ನನಗೆ ಅವಾಗೊಂದು ಸ್ವಲ್ಪ ಕ್ಲೂ ಸಿಕ್ತು, ಓ ಇವರೆಲ್ಲ ನನ್ನ ವೀಡಿಯೋಸ್ ನೋಡ್ತಾ ಇದ್ದಾರೆ ಅಂತ ಹೇಳಿ. ಆಮೇಲೆ ಅವ್ರ ಹತ್ರ ಮಾತಾಡ್ಕೊಂಡೆಲ್ಲ ವಾಪಸ್ ಮನೆಗೆ ಬಂದೆ. ಮನೆಗೆ ಬಂದಮೇಲೆ ಇನ್ನೊಬ್ಬರು, ಅಂದರೆ ಅವ್ರ ಫ್ರೆಂಡೇ, ಅಂದರೆ ಲೈಕ್ ಎಲ್ಲ ಫ್ಯಾಮಿಲಿನೇ. ಸೊ ಅವ್ರು ಬಂದು ನನ್ನ ಹತ್ರ ಹೇಳ್ತಾಯಿದ್ರು, ಲೈಕ್ ಭಾಗ್ಯ ನೀನು ಇಷ್ಟು ಸಾವಿರ ಕೊಟ್ಟು ಸೀರೆ ತೊಗೊಂಡಿದ್ದೀಯಂತೆ, ಹಿಂಗಂತ ಯಾರೋ ಹೇಳ್ತಾ ಇದ್ರಮ್ಮ ಅಂತ ಹೇಳಿ ಹೇಳಿದ್ರು. ನನಗೆ ನಗಬೇಕೋ ಒಂಥರ ಅಳಬೇಕೋ ಗೊತ್ತೇ ಆಗಲಿಲ್ಲ. ಯಾಕೆ ಅಂತಂದರೆ ಗೈಸ್, ನಾನು ನೀವು ನೋಡಿ ನಿಮ್ಮ ನಿಮ್ಮ ಜೊತೆ ನಾನು ವ್ಲಾಗಲ್ಲಿ ಶೇರ್ ಮಾಡ್ತಾ ಇರ್ತೀನಿ. ಯೂಶ್ವಲಿ ನಾನು ಸೀರೆಗಳೆಲ್ಲ ತೊಗೊಳ್ಳೋದು ತುಂಬ ಕಡಿಮೆನೇ, ಈ ಕಾಸ್ಟ್ಲಿ ಸೀರೆಗಳೆಲ್ಲ ತೊಗೊಳ್ಳೋದು ತೀರಾ ಕಡಿಮೆ. ಆದರೆ ಯಾರು ನನ್ನನ್ನು ಬಂದು ಆ ಪ್ರಶ್ನೆ ಕೇಳಿದ್ರಲ್ಲ, ಎಷ್ಟು ಸೀರೆ ತೊಗೊಂಡೆ, ಎಷ್ಟು ದುಡ್ಡು ಕೊಟ್ಟೆ. ಅದೇ ವ್ಯಕ್ತಿ ತಿಂಗಳ ತಿಂಗಳ ಹೋಗಿ ಸಿಲ್ಕ್ ಸ್ಯಾರೀಸ್ ಅಂತೆ, ಪ್ಯೂರ್ ಸಿಲ್ಕ್ ಅಂತೆ, ಇನ್ನೊಂದಂತೆ ಮತ್ತೊಂದಂತೆ, ಒಡವೆ ಅಂತೆ, ಇವೆಲ್ಲ ತೊಗೊಂಡು ಬರ್ತಾರೆ. ಬಟ್ ಯಾವತ್ತೂ ನಾನು ಹೋಗಿ ಅಕ್ಕ ನೀವು ಒಡವೆ ತಂದಿದ್ದೀರಲ್ಲ ತೋರಿಸಿ ನೋಡೋಣ ಅಂತ ನಾನು ಕೇಳಿದ ಮಗಳೇ ಅಲ್ಲ. ಆದರೆ ಅವ್ರಿಗೆ ನೋಡಿ ನನ್ನ ನನ್ನ ಹತ್ರ ಬಂದು ಕೇಳ್ತಾ ಇದ್ದಾರೆ, ಖುಷಿ ಆಯಿತು. ಬೇರೆಯವ್ರ ಹತ್ರ ಮಾತಾಡಿದ್ದು ಒಂಥರ ಓಕೆ, ಹಿಂದೆಗಡೆ ಮಾತಾಡ್ತಾರೆ ಅಂತಂದರೆ ನಾವು ಸಕ್ಸಸ್ ಆದಿ ಆಗಿದ್ದೀವಿ ಅಂತ ನಾವು ತಿಳ್ಕೊಬೇಕು ಅಲ್ವಾ. ಸೊ ಖುಷಿ ಆಯಿತು ನನಗೆ, ಓ ಓಕೆ ಮಾತಾಡಲಿ ಅಂತ ಹೇಳಿ. ಆದರೆ ನನಗೇನು ಪ್ರಶ್ನೆ ಅಂತ ಅಂದರೆ, ಈ ಥರ ಎಲ್ಲರ ಜೀವನದಲ್ಲೂ ಹಾಗೇ ಆಗಿರತ್ತೆ, ಎಕ್ಸ್ಪೆಷಲಿ ಸಂಬಂಧಿಕರಲ್ಲಿ. ಅಲ್ಲ ಗುರು, ನಾನು ತೊಗೊಂಡಿರೋದೇ ವರ್ಷಕ್ಕೆ ಒಂದು ಸತಿ ಸ್ವಲ್ಪ ಕಾಸ್ಟ್ಲಿ ಸೀರೆ ತೊಗೊಳ್ಳೋದಂದರೆ, ಇವರು ವರ್ಷ ಪೂರ್ತಿ ತೊಗೋತಾರೆ. ಬಟ್ ಸ್ಟಿಲ್ ಅವ್ರಿಗೆ ಏನಕ್ಕೆ ನನ್ನ ಬಟ್ಟೆಗಳ ಮೇಲೆ ಕಣ್ಣು, ನಾನು ಹಾಕೋ ಒಡವೆ ಮೇಲೆ ಯಾಕೆ ಕಣ್ಣು ಅಂತ. ಆಮೇಲೆ ಈ ವಿಚಾರನ ನಮ್ಮ ಯಜಮಾನ್ರಿಗೆ ಬಂದು ಹೇಳಿದೆ, ನೋಡ್ರಿ ಹಿಂಗೆ ಹಿಂಗೆ ಅಂತ. ಅದಕ್ಕೆ ಅವ್ರು ಇದ್ಕೊಂಡು, ಹೌದಾ ಇವರೆಲ್ಲ ವಿಡಿಯೋ ನೋಡ್ತಾರಂತ ಅಂತ ಅಂದರು. ವಿಡಿಯೋ ನೋಡ್ತಾರಂತ ಗೊತ್ತಿಲ್ಲ, ಬಟ್ ಎಲ್ಲ ಡೀಟೇಲಾಗಿ ಹೇಳ್ತಾ ಇದ್ದಾರೆ ಅಂತ ಅಂದೆ. ಅದಕ್ಕೆ ನಮ್ಮ ಯಜಮಾನ್ರು ಒಂದೇ ಮಾತು ಹೇಳಿದ್ದು, ನೋಡ್ದಾ ಯಾರು ನಿನಗೆ ಆ ಥರ ಎಲ್ಲ ಮಾತಾಡಿದ್ರು ಅವ್ರಿಗೇನೆ ಈಗ ಬಾಯಿ ಮೇಲೆ ಬೆರಳಿಟ್ಕೊಳ್ಳೋ ಥರ ನೀನು ಏನೋ ಒಂದು ಮಾಡ್ತಾ ಇದೆಯಲ್ವಾ, ಸಾಕು, ನನಗೆ ಖುಷಿ ಇದೆ. ನಮ್ಮ ಆಫೀಸಲ್ಲಿ ಎಲ್ಲರೂ ಮಾತಾಡ್ತಾರೆ, ಎಷ್ಟು ಚಂದ ಮಾತಾಡ್ತಾರೆ ನಿಮ್ಮ ಮಿಸ್ಸಸ್ಸು, ಪುಣ್ಯ ಮಾಡಿದ್ರಿ ಕೃಷ್ಣಪ್ಪ ನೀವು ಅಂತ ಹೇಳಿ, ನಿಜವಾಗ್ಲೂ ಸಾಕು ಇಷ್ಟು ಸಕ್ಸಸ್ ನಿನಗೆ, ನಂಗೆ ಇನ್ನೂ ಲೈಫಲ್ಲಿ ನಿನಗೆ ಇನ್ನೂ ದೊಡ್ಡದಾಗಿ ಅಚೀವ್ಮೆಂಟ್ ಮಾಡಬೇಕು, ಅದೇನೋ ಸಿಲ್ವರ್ ಪ್ಲೇ ಬಟನೋ ಏನೇನೋ ಬರ್ತಾವಲ್ಲ ಯೂಟ್ಯೂಬಿಂದ, ಅವೆಲ್ಲ ತೊಗೋಕೊಂಡು ನಿನಗೆ ಇನ್ನೂ ರೆಸ್ಪೆಕ್ಟ್ ಜಾಸ್ತಿ ಆಗುತ್ತೆ ಅಂತ. ಅವಾಗ ಒಂಥರ ನಿಜ ನಮ್ಮ ಯಜಮಾನ್ರೇ ನನ್ನನ್ನು ಖುಷಿ ಅಷ್ಟು ಹೊಗಳ್ತಾ ಇದ್ರು ಅಂತಂದರೆ ಖುಷಿ ಆಯಿತು, ಆ್ಯಂಡ್ ಜವಾಬ್ದಾರಿನೂ ಜಾಸ್ತಿ ಆಯಿತು. ಸೊ ಈಗ ನಮ್ಮ ಮೇಲೆ ಕಣ್ಣುಗಳು ಜಾಸ್ತಿ ಇದೆ. ಸೊ ಎಷ್ಟು ನಾವು ಹುಷಾರಾಗಿರ್ತೀವೋ ಅಷ್ಟು ನಮ್ಗೆ ಒಳ್ಳೆಯದು ಅಂತಲೂ ಅರ್ಥ ಆಯಿತು. ಸೊ ನಿಮ್ಮ ಮನೆ ಅಕ್ಕಪಕ್ಕನೂ ಇಂಥ ಸಂಬಂಧಿಕರಿದ್ದರೆ ಕಮೆಂಟ್ ಮಾಡಿ. ನನಗಂತೂ ಇದು ಒಂಥರ ಹೊಸ ಎಕ್ಸ್ಪೀರಿಯೆನ್ಸು, ಯಾಕಂದರೆ ಯಾರೂ ನನ್ನನ್ನು ಧೈರ್ಯವಾಗಿ ಮುಂದೆ ಬಂದು ಇಲ್ಲಿವರೆಗೂ ಕೇಳಿಲ್ಲ ಯೂಟ್ಯೂಬ್ ಬಗ್ಗೆ. ಏನೇ ಇದ್ದರೂ ನಾನು ಹಿಂದೆಗಡೆ ಪಿಸ ಪಿಸ ಅಂತ ಮಾತಾಡ್ತಾರೆ, ಏ ಇವಳು ವಿಡಿಯೋ ಹಾಕಿದ್ಲು ನೋಡ್ದ ಹಾಗೆ ಹೀಗೆ ಅಂತ. ಬಟ್ ನನ್ನ ಮುಂದೆ ಯಾರೂ ಬಂದು ಮಾತಾಡಿರಲಿಲ್ಲ. ಅದೊಂದು ಖುಷಿ ಆಯಿತು, ಓ ಪರ್ ಬಂದು ಮುಂದೆ ಮಾತಾಡ್ಸಿದ್ರಲ್ಲಪ್ಪ ಓಕೆ ಅಂತ ಹೇಳಿ. ಬಟ್ ಅದೇ ವ್ಯಕ್ತಿನೇ ನನ್ನ ಪ್ರೀವಿಯಸ್ ವೀಡಿಯೋದಲ್ಲಿ ನಾನು ಏನು ಹೇಳಿದ್ದೋ, ಒಂದು ರೀತಿ ರೆಸ್ಪೆಕ್ಟ್ಫುಲ್ಲಾಗಿ ಮಾತಾಡಿಸ್ಲಿಲ್ಲ ನನ್ನನ್ನು ಅನ್ನೋ ಥರ, ಸೇಮ್ ಅದೇ ವ್ಯಕ್ತಿ ಇವತ್ತು ಅಷ್ಟೂ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತಾ ಇದ್ದಾರೆ ಅಂತಂದರೆ ನಾನು ಮಾಡ್ತಾ ಇರುವಂತಹ ವೀಡಿಯೋ, ನಾನು ಹೇಳ್ತಾ ಇರುವಂತಹ ಮಾತುಗಳು ತುಂಬಾ ಎಫೆಕ್ಟ್ ಆಗ್ತಾ ಇದೆ ಅಂತ ಹೇಳಿ. ಇದು ಇವಾಗ ನೀವು ಹೇಳಿ ಫ್ಯಾಮಿಲಿ ವಿಚಾರನ ಹಂಚ್ಕೋಬಾರ್ದು ಅಂತ ತುಂಬ ಜನ ಹೇಳ್ತಿರ್ತೀರ ಅಲ್ವಾ? ಹೌದು, ನಾವು ಒಪ್ಪುತ್ತೀನಿ. ಅಂದರೆ ಎಲ್ಲ ವಿಚಾರಗಳನ್ನು ಹಂಚ್ಕೋಬಾರ್ದು. ಸೊ ಈ ಥರ ಒಂದು ಘಟನೆಗಳು ಆದಾಗ ನಾವು ಹೇಳ್ಕೊಂಡ್ರೆ, ನಮ್ಮ ಫ್ಯಾಮಿಲೀಲಿ ಯಾರಾದರೂ ಈ ಥರ ವೀಡಿಯೋನ ನೋಡ್ತಾ ಇದ್ದರೆ ನಿಜವಾಗ್ಲೂ ಅವರಿಗೆ ಅವರು ಮಾಡಿದ್ದು ತಪ್ಪು ಅನ್ನೋದು ಅವರಿಗೆ ಅರಿವಾಗುತ್ತೆ. ಸೊ ಮೇ ಬಿ ನಾವು ಮಾತಾಡ್ದೇ ಆ ಥರ ಪ್ರಾಬ್ಲಮ್ಗಳು ಸಾಲ್ವ್ ಆಗುತ್ತೆ, ಲೈಕ್ ಇವಾಗ ನನ್ನ ಜೀವನದಲ್ಲಿ ಆದಂಗೆ. ಸೊ ಅದೇ ವ್ಯಕ್ತಿ ನನ್ನನ್ನು ಅಷ್ಟು ಅಗೌರವದಿಂದ ಮಾತಾಡಿಸಿದ ವ್ಯಕ್ತಿ ಈಗ ಎಷ್ಟು ರೆಸ್ಪೆಕ್ಟ್ಫುಲ್ಲಾಗಿ ಮಾತಾಡಿಸಿ. ಗೈಸ್, ಇನ್ನೊಂದು ವಿಚಾರ ಹೇಳಬೇಕು ಅಂತಂದರೆ, ನಮ್ಮ ಮನೆಗೆ ಮೊದಲೆಲ್ಲನೂ ಮದುವೆ ಆಗಿದ್ದು ಹೊಸದ್ರಲ್ಲಿ ಆವಾಗೆಲ್ಲನೂ ತೀರಾ ಕಡಿಮೆನೇ ನಾನು ಎಲ್ಲರ ಹತ್ರ ಮಾತಾಡ್ತಾ ಇದ್ದಿದ್ರು. ಯಾರು ಮಾತಾಡಿಸ್ತಾರಲ್ವ ಅವ್ರ ಹತ್ರ ನಾನು ಮಾತಾಡ್ತಾ ಇದ್ದೆ. ಏನಮ್ಮ ಊಟ ಆಯಿತಾ ಅಂದರೆ, ಹಾಂ ಅಕ್ಕ ಆಯಿತು, ನಿಮ್ದು ಆಯಿತಾ ಅಂತ ಇಷ್ಟೇ ಮಾತಾಡ್ತಾ ಇದ್ದೆ. ಸೊ ಈಗ ಸ್ವಲ್ಪ ಮಿಂಗಲ್ ಆಗೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಸೊ ನನಗೂ ಇದೆಲ್ಲ ಹೊಸದೇ. ಸೊ ಈಗ ಎಲ್ಲಾದರೂ ಫಂಕ್ಷನ್ಸ್ಗೆ ಹೋದಾಗ ಮಾತಾಡಿಸ್ತೀನಿ, ಅವ್ರು ಮಾತಾಡಿಲ್ಲ ಅಂದರೂ ಮಾತಾಡಿಸ್ತೀನಿ. ಕಲಿಬೇಕು, ಜೀವನ ಅನ್ನೋದೇ ನಾವು ಎಷ್ಟು ಕಲಿತ್ರೂ ಒಂದು ರೀತಿ ಕಲಿತಾನೇ ಇರಬೇಕಾಗತ್ತೆ. ಸೊ ಹಂಗಿದ್ದಾಗ ಕೆಲವೊಂದು ಸೂಕ್ಷ್ಮತೆಗಳನ್ನು ಹಂಚ್ಕೋಬಾರ್ದು ನಿಜ. ಆದರೆ ಈ ಥರ ಯಾರಾದರೂ ಏನಾದರೂ ಅನ್ನೋದಾಗಲಿ, ಬೈಯೋದಾಗಲಿ, ಅಥವಾ ಇನ್ನೊಬ್ಬರ ಬಗ್ಗೆ ಮಾತಾಡೋದಾಗಲಿ, ಈ ಥರ ಮಾತಾಡಿದಾಗ ಡೈರೆಕ್ಟ್ ನಾವು ಹೋಗಿ ಮಾತಾಡಿದರೆ ಎಷ್ಟು ಪ್ರಾಬ್ಲಮ್ ಆಗುತ್ತೆ. ಸೊ ನನಗಿವಾಗ ಯೂಟ್ಯೂಬ್ ಇದೆ. ಸೊ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡೋದ್ರಿಂದ ಮೇ ಬಿ ಅವ್ರಿಗೂ ಅನ್ನಿಸ್ಬೋದು, ಅಯ್ಯೋ ಹೌದಲ್ವಾ, ನಾನೇ ಮಾತಾಡಿರೋದು ಇವಳಿಗೆ, ತಪ್ಪಾಗಿ ಮಾತಾಡಿಬಿಟ್ಟೆ, ಅವಳೂ ದೊಡ್ಡೋಳಾಗ್ಬಿಟ್ಲು, ನನ್ನ ಮುಂದೆ ವಾಪಸ್ ಯಾಕೆ ನೀನು ಮಾತಾಡಿದೆ ಅಂತ ಕೇಳಲಿಲ್ಲ, ಸೊ ವಿಡಿಯೋದಲ್ಲಿ ಇಷ್ಟು ಬೇಜಾರಲ್ಲಿ ಹೇಳ್ಕೊತಾ ಇದ್ದಾಳೆ, ಸರಿ ನಾನೇ ಹೋಗಿ ಮಾತಾಡ್ಸೋಣ ಅಂತ ಹೇಳಿನೂ ಬಂದು ಮಾತಾಡ್ಸಿರ್ಬೋದು. ಸೊ ಖುಷಿ ಆಗತ್ತೆ. ಓಕೆ, ಸೊ ಇದಕ್ಕೆ ಹೇಳೋದು ಯೂಟ್ಯೂಬ್ ಅನ್ನೋದು ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್. ಅದನ್ನು ನಾವು ಒಳ್ಳೆಯದಕ್ಕೂ ಬಳಸ್ಕೋಬೋದು, ಕೆಟ್ಟದ್ದಕ್ಕೂ ಬಳಸ್ಕೋಬೋದು. ಆದರೆ ನಾವು ಹೇಗೆ ಬಳಸ್ಕೋತೀವೋ ನಮ್ಮನ್ನು ಇಷ್ಟಪಡೋರು ಅಷ್ಟೇ ಬೆಳೀತಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಒಂದು ಸ್ಮಾಲ್ ವೀಡಿಯೋನೇ, ಬಟ್ ಇದನ್ನು ನನಗೆ ಹಂಚ್ಕೊಳ್ಳೋದಿತ್ತು. ಲೈಕ್ ಎಲ್ಲರ ಎಲ್ಲರ ಜೀವನದಲ್ಲೂ ಈ ಥರ ಒಂದು ಫೇಸ್ ಬಂದೇ ಬಂದಿರುತ್ತೆ. ನಿಮ್ಮ ಜೀವನಗಳಲ್ಲಿ ಈ ಥರ ಒಂದು ಫೇಸ್ ಇದ್ದರೆ ಕಮೆಂಟ್ ಮಾಡಿ ಯಾವ್ದು ಆ ವಿಚಾರ ಅಂತ ಹೇಳಿ, ನನಗೂ ಖುಷಿ ಆಗುತ್ತೆ. ಆ್ಯಂಡ್ ಇದಾಗಿತ್ತು ಇವತ್ತಿನ ವೀಡಿಯೋ. ಹೋಪ್ ನಿಮ್ಮೆಲ್ರಿಗೂ ಇವತ್ತಿನ ವೀಡಿಯೋ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತಾ ಇದ್ದೀನಿ. ಸೊ ದಯವಿಟ್ಟು ದಯವಿಟ್ಟು ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ಇವತ್ತಿನ ವಿಡಿಯೋ ಕಮೆಂಟ್ ಮಾಡಿ. Thank you so much for watching friends. Lots of love. Bye bye.